ಟಿವಿ ಇದ್ರೆ ರೇಷನ್ ಕಾರ್ಡ್ ಕೆಲಸ ಮಾಡ್ತಾರೆ ಅಂದ್ರೆ ಟಿವಿ ರೇಷನ್ ಕಾರ್ಡ್ಗೆ ಏನ್ ಸಂಬಂಧ? ಸಮಾಧಾನ ಆಗಿರ್ಬೇಕು ಸಿದ್ದರಾಮಯ್ಯನವ್ರಿಗೆ ಇವಾಗ. ಇನ್ನು ಮುಂದಕ್ಕಂತೂ ಸಿಎಂ ಆಗಲ್ಲ, ಮುಂದಕ್ಕಂತೂ ನಾನು ಬರೋದಿಲ್ಲ. ಈ ಸರಿ ಯಾರ್ಯಾರನ್ನ ಎಲ್ಲೆಲ್ಲಿ ಹೊಡಿಬೇಕು ಎಲ್ಲ ಹೊಡೆದ್ಬಿಡೋಣ ಅಂತೇಳಿ ನೀಟಾಗಿ ಡಿಸೈಡ್ ಮಾಡವ್ರೆ. ಮಾತೆ ಎರಡನೇ ಮಾತೇ ಇಲ್ಲ ಅದ್ರಲ್ಲಿ. ಮನೆಯಲ್ಲಿ ಬಾತ್ರೂಮ್ ಐತಾ, ಬೆಡ್ರೂಮ್ ಐತಾ, ಮುಸ್ಲಿಮ್ಸ್ ಅವ್ರನ್ನ ಕರ್ಕೊಂಡೋಗಿ ಅಲ್ಲಿ ಉದ್ಘಾಟನೆ ಮಾಡಿದ್ರು. mysore ಪೇಟ ಕೊಟ್ರ ಹಾಕೊಂಡ್ರ? ನಾನು ಮುಂದಿನ ಜನ್ಮ ಅಂತ ಹುಟ್ಟಿದ್ರೆ ಮುಸ್ಲಿಮ್ಸ್ ಅಲ್ಲಿ ಹುಟ್ಟಬೇಕು ಅಂತ ಹೇಳಿಕೆ ಕೊಡ್ತೀರಾ. ಇದೆಲ್ಲ ಏನ್ ದಿಕ್ ತಪ್ಸೋ ಕೆಲಸ ಅಲ್ವಾ ಇದೆಲ್ಲ? ನೀವು ನೀವು ಹೆಂಗಾರ ಕಿತ್ತಾಡ್ತಾ ಇರಿ, ನಮ್ಮ ವಿಧಾನಸೌಧ ಕಲ್ಲು ಕೋಟೆನಲ್ಲಿ ಭದ್ರವಾಗಿರ್ತೀನಿ ಅಂತೇಳಿ ಅಜೆಂಡವಾಗಿ ಕೂತವ್ರು. ನಮಸ್ತೆ ಮೇಡಮ್. ಮೇಡಮ್ ಜಯಪ್ರಕಾಶ್ ಅಂತ, ಭಾರತೀಯ ಪ್ರಜಾ ಸಂಘದ ರಾಜ್ಯಾಧ್ಯಕ್ಷರು ನಾನು.
ಸರ್, ಇದು ಜಾತಿ ಗಣತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಾನೇನು ಮೇಡಮ್ ಹೇಳಿ, deputy C M A deputy C M A ಹೇಳ್ತಾರೆ, ನಾನು ಯಾಕ್ರಿ ಅದೆಲ್ಲ ಕೊಡಬೇಕು ಅಂತ ಹೇಳ್ತಾರೆ. ಇನ್ನು ಜನಸಾಮಾನ್ಯರು ಏನು ಹೇಳ್ತಾರೆ, ಸರ್ಕಾರ ಇರುವಂಥ ಡೆಪ್ಟಿ ಸಿ ಎಮ್ ನಮ್ಮ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅಣ್ಣವರೇ, ಜ ಅದನ್ನೆಲ್ಲ ಯಾಕ್ರಿ ಕೇಳ್ತಿದ್ದೀರಾ ನೀವು? ಅದನ್ನ ಏನು ಕೊಡ್ಬೇಕು ನಾವು? ನಿಮ್ದು ಎಷ್ಟಿದೆಯೋ ಅದು ಜಾತಿ ಗಣತಿ ಏನು ಜಾತಿಗೆ ಸಂಬಂಧಪಟ್ಟಂಗೆ ಕೇಳ್ರಿ. ಅದು ಬಿಟ್ಬಿಟ್ಟು ಮನೆಯಲ್ಲಿ ಬಾತ್ರೂಮ್ ಐತಾ, ಬೆಡ್ರೂಮ್ ಐತಾ, ಒಡವೆ ಐತಾ, ಆಸ್ತಿ ಐತಾ, ಏನಿದೆಲ್ಲ ಮಾತುಗಳು ಅರ್ಥ ಆಗ್ತಿಲ್ಲ ನಮಗೆ. ಇದೆಲ್ಲ ಏನು ಜಾತಿ ಗಣತಿ ಏನು ಬರ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ ನಮಗೆ. ಈ ಸರ್ಕಾರ ಅವರು ಹೋದ್ ಸರಿ ಸಿದ್ದರಾಮಯ್ಯ ಅವರು ಸಿ ಎಂ ಆಗಿದ್ರು, ಆವಾಗ ಲಿಂಗಾಯತರು ಬೇರೆ ವೀರಶೈವರು ಬೇರೆ ಅಂತ ಅದರೊಂದು ಹೊಡೆದಾಕಿದ್ರು. ಇವಾಗ ಎಡಗೈ ಬಲಗೈ ಅಂತ ಒಂದು ಮಾಡಾಕವ್ರೆ ಸಮೀಕ್ಷೆನ ಲೆಕ್ಕದಲ್ಲಿ. ಈಗ ಒಟ್ಟಾಗಿರೋರ್ನ ಅವ್ರು ಕಿತ್ತಾಕದೆ. ಅವರು ಒಲವು ಹೆಂಗಿದೆ ಅಂದ್ರೆ ಪ್ರತಿ ಒಂದಕ್ಕೂ ಮುಸ್ಲಿಮ್ಸ್ ಅವ್ರಿಗೆ ಒಂದು ಬೆಂಬಲ ಕೊಟ್ಟಂಗೆ ನಮ್ಮ ಹಿಂದೂ ಅವ್ರಿಗೆ ಕೊಡ್ತಾ ಇಲ್ಲ. ಈಗ ಇನ್ನೊಂದು ಹೊಸ ಕತೆ ಕಟ್ಟವ್ರೆ, ಎಡಗೈಯ ಬೇರೆ ಬಲಗೈಯ ಬೇರೆ ಅಂತ ಹೇಳಿ ಸಮೀಕ್ಷೆಗಳು ಮಾಡ್ಕೊಂಡು ಅದನ್ನ ಈಗ ಚೆನ್ನಾಗಿದ್ದವ್ರನ್ನೆಲ್ಲ ಹೊಡೆದಾಕವ್ರೆ. ನಾನು ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ಸಂಘಟನೆಯಲ್ಲಿ ಇದ್ದೀನಿ. ಎಡಗೈ ಬೇರೆ ಬಲಗೈ ಬೇರೆ ಅಂತ ಇದ್ರೇನು ಎಲ್ಲ ಒಟ್ಟಾರೆ ಅಣ್ಣ ತಮ್ಮಂದಿರ್ತಾರ ಇದ್ರು ಪ್ರತಿಯೊಬ್ರು. ಇವತ್ತು ಹೆಂಗಾಗಿದೆ ಅಂದ್ರೆ ಪರಿಸ್ಥಿತಿ, ಅವರೇ ಬೇರೆ ನಾವೇ ಬೇರೆ, ಎಡಗೈ ಬಲಗೈ ಅನ್ನೋ ಲೆಕ್ಕದಲ್ಲಿ ಹೊಡೆದ್ಬಿಟ್ರು. ಸಮಾಧಾನ ಆಗಿರ್ಬೇಕು ಸಿದ್ದರಾಮಯ್ಯನವ್ರಿಗೆ ಇವಾಗ. ಇನ್ನು ಮುಂದಕ್ಕಂತೂ ಸಿ ಎಂ ಆಗಲ್ಲ, ಮುಂದಕ್ಕಂತೂ ನಾನು ಬರೋದಿಲ್ಲ. ಈ ಸರಿ ಯಾರ್ಯಾರನ್ನ ಎಲ್ಲೆಲ್ಲಿ ಹೊಡಿಬೇಕು ಎಲ್ಲ ಹೊಡೆದ್ಬಿಡೋಣ ಅಂತೇಳಿ ನೀಟಾಗಿ ಡಿಸೈಡ್ ಮಾಡವ್ರೆ. ಮಾತೆ ಎರಡನೇ ಮಾತೇ ಇಲ್ಲ ಅದ್ರಲ್ಲಿ ಪ್ರತಿಯೊಬ್ರು.
ಹೇಳಿದ್ರಿ ಅಲ್ವಾ ಸರ್ಕಾರದ ಹಿಂಗ್ ಮಾಡ್ತಾ ಇದಾರೆ, ಹೊಡಿತಾ ಇದಾರೆ ಅಂತ. ಇವಾಗ ಜಾತಿ ಗಣತಿ ಮಾಡಿದ್ರೋದ್ರಿಂದ ಸರ್ಕಾರಕ್ಕೆ ಏನಾದ್ರು ಲಾಭ ಅನ್ನಿಸ್ತಿದ್ಯಾ ಸರ್ ನಿಮ್ಗೆ?
ಮೇಡಮ್, ಲಾಭನ ನಷ್ಟನೋ ಗೊತ್ತಿಲ್ಲ. ಯಾಕಂದ್ರೆ ಒಂದು ಸರಿ ಜಾತಿ ಗಣತಿ ಆಯ್ತು ಅಂದ್ರೆ ಅವರು ಸರ್ಕಾರದ ಇವಾಗ ನಮ್ಮ ದಲಿತ ಸಂಘಟನೆಗಳಲ್ಲಿ ಏನಾಗುತ್ತೆ ಅಂದ್ರೆ congress ಗೆ ಜಾಸ್ತಿ ಒಲವು ಕೊಡ್ತಾರೆ.
ಯಾರೇ bjp ಎಷ್ಟೇ ಮಾಡ್ಕೊಟ್ರೇನೋ, jds ಎಷ್ಟೇ ಮಾಡ್ಕೊಟ್ರೇನೋ congress ಮೇಲೆ ಒಲವು. ಯಾಕಂದ್ರೆ ಆ ಇಂದಿರಾ ಗಾಂಧಿ ಅವ್ರು ಮಾಡಿರುವಂತ ಆ ಒಂದು ಕೆಲಸ ಕಾರ್ಯಗಳು, ಆ ಮತ್ತೆ ರಾಜೀವ್ ಗಾಂಧಿ ಮಾಡಿರುವಂತ ಕೆಲಸ ಕಾರ್ಯಗಳು, ಅವ್ರ ಜೀವದಾನ ಮಾಡಿರೋದು, ಇದನ್ನೆಲ್ಲ ಕಂಪೇರ್ ಮಾಡಿದ್ರೆ congress ಅನ್ನೋ ಒಲವಿದೆ. ಇವರೇನು ಮಾಡಿಲ್ಲ ಬಿಡಿ, ಸಿದ್ದರಾಮಯ್ಯನವರಾಗ್ಲಿ, ಡಿ ಕೆ ಅವರಾಗ್ಲಿ, ಮತ್ತೊಬ್ರು ಮಗದೊಬ್ರು, ಈಗಿರೋ congress ನಾಯಕರು ಯಾರು ಏನು ಮಾಡಿಲ್ಲ. ಆಗಿನ ಮಾಡಿರೋದಕ್ಕೆ ಇವತ್ತು ಬೆಲೆ ಸಿಗ್ತಾರೆ congress ಗೆ, ಆಯ್ತಾ? ಅದಕ್ಕೋಸ್ಕರ congress ಓಟು ಬರೋದು. ಇವರು ದಲಿತರು ಮಾಡಿದ್ರು ದಲಿತರಲ್ಲಿ ಎಡಗೈ ಮಾಡಿದ್ರು ಓಟ್ ಬೀಳುತ್ತೆ, ಬಲಗೈ ಮಾಡಿದ್ರು ಓಟ್ ಬೀಳುತ್ತೆ. ಆದ್ರೆ ನಮ್ಮಲ್ಲಿರೋ ಒಗ್ಗಟ್ಟು ಹೊಡೆದ್ಬಿಟ್ಟು ಇವ್ರು ಚೆನ್ನಾಗಿರ್ತಾರೆ, ಇದು ಉದ್ದೇಶ.
ಸರ್, ಇವಾಗ ಮುಸ್ಲಿಂ ಅವರು ಅಂತ ಹೇಳಿದ್ರಿ ನೀವು. ಇವಾಗ ಬಾನು ಮುಸ್ತಾಕ್ ಅವ್ರಿಗೆ ಉದ್ಘಾಟನೆ ಮಾಡಕ್ಕೆ ಮೈಸೂರಲ್ಲಿ ಕೊಟ್ರು.
ಹ್ಮ್
ಸೊ ಅದರಿಂದ ಆಲ್ಮೋಸ್ಟ್ ಇವಾಗ ಮೈಸೂರಲ್ಲಿ ಮುಸ್ಲಿಂ ಅವರೇ ಜಾಸ್ತಿ ಆಗೋದ್ರು.
ನಾ
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇಲ್ಲ ಮೇಡಮ್, ನಾವು ಮುಸ್ಲಿಮ್ಸ್ ವಿರೋಧಿಗಳಲ್ಲ, ನಾವು ಅವರೆಲ್ಲ ಅಣ್ಣ ತಮ್ಮಂದಿರ್ತಾರನೇ ಇದೀವಿ. ಯಾಕಂದ್ರೆ ಅಂಬೇಡ್ಕರ್ನ ಒಂದ್ಸರಿ ಗೆಲ್ಲಿಸ್ತೋರೆ ಮುಸ್ಲಿಮ್ಸ್ ಅವರೇ, ಅಂಬೇಡ್ಕರ್ ಪರ ನಿಂತವರೇ ಮುಸ್ಲಿಮ್ಸರೇ. ನಾವು ಅಂಬೇ ಮುಸ್ಲಿಮ್ಸ್ ಅವ್ರ ಬಗ್ಗೆ ಮಾಡ್ತಾರೆ. ಆದ್ರೆ ಸಿದ್ದರಾಮಯ್ಯ ಅವರು ಮಾಡೋ ತಾರತಮ್ಯಗಳು ಹೇಳ್ತಾ ಇದ್ದೀನಿ ನಾನು. ಈಗ ಮುಸ್ಲಿಮ್ಸ್ ಅವ್ರನ್ನ ಕರ್ಕೊಂಡೋಗಿ ಅಲ್ಲಿ ಉದ್ಘಾಟನೆ ಮಾಡುದು, ಭಾರಿ ಸಂತೋಷ. ಆದ್ರೆ ಇವ್ರು ಏನ್ ಮಾಡಿದ್ರು, mysore ಪೇಟ ಕೊಟ್ರು, ಹಾಕೊಂಡ್ರಾ? ಹಾಕೊಂಡ್ರ mysore ಪೇಟ? ಅವ್ರಿಗೆ ತಂದು ನಮ್ ಧರ್ಮ ತೋರಿಸ್ಬೇಕಾದ್ರೆ ನಮ್ ಧರ್ಮದಲ್ಲಿ ಅದು ನಾಡಗ ಹಬ್ಬ ಅಂತೇಳಿ ದಸರಾ ಮಾಡ್ತೀವಿ, ಮೈಸೂರಲ್ಲಿ ಮಾಡುವಂತ ಹಬ್ಬಕ್ಕೆ ಒಂದು ಒಂದು ಪೇಟ ಹಾಕಕ್ ಹೋದ್ರೆ ನೀವ್ ಬೇಡ ಅಂತ ತಿರಸ್ಕರಿಸ್ತೀರಾ. ಅಲ್ಲಿ ಏನ್ ನಿಮ್ ಉದ್ದೇಶ ಏನು? ಆಮೇಲೆ ಇನ್ನೊಂದು ಹೇಳಿಕೆ ಕೊಡ್ತೀರಾ ನೀವು, ಏನಂತ ಅಂದ್ರೆ ನಾನ್ ಮುಂದಿನ ಜನ್ಮ ಅಂತ ಹುಟ್ಟಿದ್ರೆ ಮುಸ್ಲಿಮ್ಸ್ ಅಲ್ಲಿ ಹುಟ್ಟಬೇಕು ಅಂತ ಹೇಳಿಕೆ ಕೊಡ್ತೀರಾ. ಇದೆಲ್ಲ ಏನ್ ದಿಕ್ ತಪ್ಸೋ ಕೆಲಸ ಅಲ್ವಾ ಇದೆಲ್ಲ? ನಿಮ್ಮೇಲೆ ಒಲವಿರುತ್ತೆ ಯಾರಿಗಾನ ಹೇಳಿ. ನೀನು ಓಟು ಗಿಟ್ಟಿಸ್ಕೊಬೇಕು ಅನ್ನೋ ಲೆಕ್ಕಕ್ಕೆ ನಿನ್ ಪರವಾಗಿರ್ಬೇಕಂತ ಯಾರೋ ಒಬ್ರು ಇಬ್ರು ನಿಮ್ ಜೊತೆ ಮಿನಿಸ್ಟರ್ ಇರ್ಬೋದೇನೋ, ಅವ್ರಿಗೋಸ್ಕರ ನಿಮ್ ಇರೋಂತ ನಿಮ್ಮ ಇರೋ ಶಾಸಕರೆಲ್ಲ ಮುಸ್ಲಿಮ್ಸ್ ಇದ್ದಾರಾ? ಯಾಕೆ ಈ ತರ ಮಾಡ್ತೀರಾ? ಇದೆಲ್ಲ ಮಾಡೋದ್ ತಪ್ಪು. ಮತ್ತೆ ನೀವು ನಾಲ್ಕು ಜನಕ್ಕೆ ಉಪಯೋಗ ಒಳ್ಳೆಯದು ಆಗುವಂತ ಮಾತುಗಳು ಹೇಳುವಂತ ಜಾಗದಲ್ಲಿ ಇದ್ಕೊಂಡು ನೀವೇ ತಪ್ಪುಗಳು ಮಾಡ್ತಿದ್ರೆ ಮತ್ತೆ ಸಾಮಾನ್ಯ ಜನಕ್ಕೆ ಪರಿಸ್ಥಿತಿ ಏನು? ಮತ್ತೆ ಕೃಷ್ಣ ಬೈರೇಗೌಡರು ಮೊನ್ನೆ ಹೇಳ್ತಾರೆ, ಒಂದು ಹೇಳಿಕೆ ನಾನು ನೋಡಿದೆ, ಅದನ್ನ ಹೇಳ್ತಾರೆ ಗ್ರೇಟರ್ ಬೆಂಗಳೂರು ಅಂತ ಮಾಡೋದ್ ಮಾಡ್ಬಿಟ್ಟಿದ್ದಾರೆ, ಆದ್ರೆ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಮೇಲೆ ಕಟ್ಟಿದ್ರೆ ಆಗಲ್ಲ, ಎಲ್ಲರಿಗೂ ನೀರುಗಳು ಕೊಡಕ್ಕಾಗಲ್ಲ, ಸ್ಯಾನಿಟರಿ ಲೈನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಗ್ರೇಟರ್ ಬೆಂಗಳೂರು ಮಾಡಿದ್ರೆ ವಿಸ್ತಾರ ಮಾಡ್ಬೇಕಂತಲ್ಲ ಮೇಡಮ್, ವಿಸ್ತಾರ ಮಾಡ್ಲಿ. ಇವಾಗ ಇರೋಂಥ ಸರ್ಕಾರಗಳು, ಇವಾಗ bjp ಬಂತು, ಕುಮಾರಸ್ವಾಮಿ ಅವರು jds ಬಂತು, ಪ್ರತಿಯೊಂದು ಸರ್ಕಾರಗಳು ಬಂದಾಗ ಎಲ್ಲ ಅನುಸರಣೆ ಮಾಡ್ಕೊಂಡ್ರೆ ದಿನ ದಿನ ಜನ ಜಾಸ್ತಿ ಆಗ್ತಿರ್ತಾರೆ. ಆ ದಿನ ದಿನ ಆಗೋದಕ್ಕೆ ನಾವು ವಿಸ್ತಾರ ಮಾಡ್ತಾ ಇರೋದು. ಸೋಮನಹಳ್ಳಿ ಗಂಟೆ ಎಳಿತಾರೆ, ಈ ಕಡೆ ಕನಕಪುರ ಕಡೆ ಬಿಡದಿ ಕಡೆ ಎಳ್ಕೊಂಡು ಹೋಗ್ರಿ. ನೀವು ಎಷ್ಟು ದೊಡ್ಡದು, ನೀವು ಏನೇ ಚಿಕ್ಕದು ಮಾಡಿದ್ರು ಜನ ಸೇರೇ ಸೇರ್ತಾರೆ, ಎಷ್ಟೇ ದೊಡ್ಡದು ಮಾಡಿದ್ರು ಜನ ಸೇರ್ತಾರೆ. ಆಮೇಲೆ ಇನ್ನೊಂದು ವಿಷಯ ಏನಂದ್ರೆ, ನಮ್ಮ ಹಿಂದೂಗಳಲ್ಲಿ ಎಷ್ಟು ಜನ ಮನೆಗಳಲ್ಲಿ ಎಂಟು ಜನ ಹತ್ತು ಜನ ಮಕ್ಳಿದ್ದಾರೆ ಮೇಡಮ್, ಒಬ್ರು ಹೆಂಡತಿ ಮೂರು ಜನ ಎಂಟು ಜನ ಮನೇಲಿದ್ದಾರೆ ಮೇಡಮ್. ಇವ್ರು ಏನಾಗಿದ್ದಾರೆ ಗೊತ್ತಾ, ಎಲ್ಲ ಮುಸ್ಲಿಂ ಸಂಪ್ರದಾಯ ಪ್ರಕಾರನೇ ಬರ್ತಾರೆ. ನಾವು ದಯವಿಟ್ಟು ಮುಸಲ್ಮಾನ್ ಬಾಂಧವರಿಗೆ ನಾವ್ ಹೇಳೋ ಮನವಿ ಏನಂದ್ರೆ ನಿಮ್ಮ ವಿರೋಧಿಗಳಲ್ಲ, ಆದ್ರೆ ನಿಮ್ಮನ್ನು ನಮ್ಮನ್ನು ದಿಕ್ ತಪ್ಪಿಸೋ ಕೆಲಸ ಮಾಡ್ತಾವ್ರೆ, ಅದ್ರ ಬಗ್ಗೆ ಎಚ್ಚರ ಇರ್ಲಿ ಅಂತ ಹೇಳ್ತಿದೀನಿ. ಯಾಕೆ ಗೊತ್ತಾ, ಈಗ ಜನಗಳು, ನಾನು ಬೆಳಗ್ಗೆ ಯಾವ್ದೋ ಒಂದು ಜಾಗದಲ್ಲಿ ಕೂತಿದ್ದೆ, ಅಲ್ಲಿ ವಯಸ್ಸಾದವ್ರು ಒಂದು ಮಾತು ಹೇಳ್ತಿದ್ರು. ಏನಂದ್ರೆ, ಇವರು ನಮ್ಮ ಮನೆಗೆಲ್ಲ ಒಬ್ರು ಇಬ್ರು ಮುಕ್ ಮಕ್ಳು ಇರ್ತಾರೆ, ಮುಸ್ಲಿಮಾನ್ ಮನೇಲೆಲ್ಲ ಹತ್ತು ಜನ ಎಂಟು ಜನ ಇರ್ತಾರೆ, ಅವರು ಜಾಗ ಮಾಡ್ಕೊಡಕ್ ಏನೋ ಪ್ಲಾನ್ ಮಾಡ್ತಾವ್ರೆ ಅಂತ ಹೇಳ್ತಾರೆ. ಇಂಥ ಬಾಯಿಗಳಿಗೆ ಇಂಥ ಮಾತಿಗೆ ಯಾಕೆ ಬೀಳ್ತಿದ್ದೀರಾ ನೀವು? ದಯವಿಟ್ಟು ಅದನ್ನೆಲ್ಲ ಅವಾಯ್ಡ್ ಮಾಡ್ರಿ.
ಇನ್ನೊಂದು ಏನಂದ್ರೆ ಕೃಷ್ಣ ಬೈರೇಗೌಡರಿಗೆ ಹೇಳ್ತೀನಿ, ಯಾವುದೂ ಸರ್ ಬಿ ಬಿ ಎಂ ಪಿಗಳಲ್ಲಿ ರೆವಿನ್ಯೂ ಆಫೀಸ್ಗಳಲ್ಲಿ ಯಾವುದು ಕೆಲಸಗಳು ಬರ್ತಾ ಇಲ್ಲ. ನೀವು ಕಂದಾಯ ಇಲಾಖೆಗೆಲ್ಲ ಹೋಗಿ ವಿಸಿಟ್ ಮಾಡಿದ್ದೀರಾ, ಭಾರಿ ಸಂತೋಷ. ಯಾಕಂದ್ರೆ ಯಾರು ಮಿನಿಸ್ಟರ್ಗಳು ಮಾಡದಿರುವಂಥ ಕೆಲಸಗಳು ನೀವು ಮಾಡ್ತಿದ್ದೀರಾ. ಆದ್ರೂ ಯಾವ ಅಧಿಕಾರಿಗಳು ಬಡವ್ರ ಪರವಾಗಿ ಕೆಲಸ ಮಾಡ್ತಿಲ್ಲ ಸರ್. ನೀವು ಹೇಳ್ದಂಗೆ ಒಂದು ನೋಟಿಸ್ ಬೋರ್ಡ್ ಹಾಕ್ಬೇಕು ಅಂತ ಹೇಳಿದೀರಾ. ಆ ನೋಟಿಸ್ ಬೋರ್ಡ್ ಹಾಕಿದ್ರೆ ಯಾವ ಕೆಲಸಕ್ಕೆ ಎಷ್ಟು ಅಂತ ಫಿಕ್ಸ್ ಮಾಡ್ಕೊಂಡ್ರೆ ಜನ ಸಾಲನ ಸೋಲನ ಮಾಡಿ ಕೊಡಕ್ ರೆಡಿ ಇದ್ದಾರೆ ಸರ್. ಆ ಥರ ಒಂದು ಅಧಿಕಾರಿಗಳು ನೀವು ಒಂದು ಆದೇಶ ಹೊರಡಿಸ್ಬಿಟ್ಟು ದಯವಿಟ್ಟು ಅದು ಮಾಡ್ತಾರೆ ಸರ್. ನೀವು ಎಷ್ಟೇ ಹೋಗಿ ಅವ್ರನ್ನ ಸಸ್ಪೆಂಡ್ ಮಾಡಿದ್ರೇನೋ, ಆ ಜಾಗಕ್ಕೆ ಯಾರೇ ವ್ಯಕ್ತಿಗಳು ಬಂದ್ರೇನೋ ಅವ್ರು ಹೇಳೋದು ಒಂದೇ ಮಾತು, ನಾನು ಈ ಜಾಗಕ್ಕೆ ದುಡ್ಡು ಕೊಟ್ಟು ಬಂದಿದ್ದೀನಿ, ಆ ದುಡ್ಡು ಸಂಪಾದನೆ ಮಾಡ್ಬೇಕಲ್ಲ ಅಂತ ಒಂದು ಅಜೆಂಡಾ ಇಟ್ಕೊಂಡವ್ರೆ ಸರ್. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡ್ಬೇಕಾದ್ರೆ ಅವ್ರ ಮೇಲಧಿಕಾರಿಗಳು ಟ್ರಾನ್ಸ್ಫರ್ ಮಾಡ್ತಾರಲ್ಲ, ಅವ್ರು ಅವ್ರ ಹತ್ರ ಲಂಚ ಇಸ್ಕೊಳ್ಳೋದು ಕಮ್ಮಿ ಮಾಡಕ್ಕೆ ಹೇಳಿ. ಈಗಾಗಲೇ ಬೇರೆ ಪೊಲಿಟಿಷಿಯನ್ಗಳಲ್ಲಿ ಬೇರೆ ಬೇರೆ ಇಲಾಖೆಗಳಲ್ಲಿ ಪ್ರತಿಯೊಂದರಲ್ಲೂ ನಾನು ಇಷ್ಟು ಇಷ್ಟು ದುಡ್ಡು ಕೊಟ್ಟು ಬಂದಿದ್ದೀನಿ, ಆ ದುಡ್ಡು ಎತ್ತೋದು ಹೆಂಗೆ ಅಂತೇಳಿ ನಮ್ಮ ಸಂಘಟನೆಗಳ ಹತ್ರ ಹೇಳ್ತಿದ್ದಾರೆ. ಆಲ್ರೆಡಿ ನನ್ನ ಹತ್ರ ಹೇಳ್ತಿದ್ದಾರೆ, ನಾನು ಇಷ್ಟು ಲಕ್ಷ ಕೊಟ್ಟು ಬಂದೆ, ಅಷ್ಟು ಮಾಡಿ ಬಂದೆ, ಇಷ್ಟು ಮಾಡಿ ಬಂದೆ ಅಂತ. ಯಾಕಂದ್ರೆ ಇದು ಹೇಳ್ತಾರೆ ಅಂದ್ರೆ ಅವ್ರು ಸಾಲ ತಂದಿರ್ತಾರೋ, ಮನೆ ಅಡಮಾನ ಇಕ್ಕಿರ್ತಾರೋ, ಜಮೀನು ಮಾರಿರ್ತಾರೋ ಗೊತ್ತಿಲ್ಲ ನಮಗೆ. ಆದ್ರೆ ಹೇಳ್ತಾರೆ ಇವ್ರ ದುಡ್ಡು ಯಾವಾಗ ಲಂಚ ಕಮ್ಮಿ ಆಗುತ್ತೋ ಆವಾಗ ತಪ್ಪುಗಳು ಮಾಡುವಂಥದ್ದು ಕಮ್ಮಿ ಆಗುತ್ತೆ ಸರ್. ಇವತ್ತು ಗ್ರೇಟರ್ ಬೆಂಗಳೂರು ಅಂತ ಮಾಡಿದ್ದೀರಾ, ಅದು ಎಷ್ಟು ಮಟ್ಟಿಗೆ ಅಸ್ತಿತ್ವದಲ್ಲಿ ಬಂದಿದೆ ಗೊತ್ತಿಲ್ಲ. ಈಗಾಗಲೇ ಐದು ಕೇಂದ್ರಗಳು ಮಾಡಾಕಿದ್ದಾರೆ ಬೆಂಗಳೂರಿನ, ಐದು ಭಾಗಗಳು ಮಾಡಾಕವ್ರೆ. ಕೇಂದ್ರ ಅಂತ ಒಂದು, ಬೆಂಗ್ ಬೆಂಗಳೂರು ದಕ್ಷಿಣ ಒಂದು, ಉತ್ತರ ಒಂದು, ಮತ್ತೆ ಪೂರ್ವ ಒಂದು, ಪಶ್ಚಿಮ ಒಂದು ಅಂತ ಆಲ್ರೆಡಿ ಐದು ಮಾಡಾಕವ್ರೆ. ಅದರಲ್ಲಿ ಯಾವ ಅಧಿಕಾರಿಗಳೂ ಆನೆಸ್ಟ್ ಆಗಿ ಏನು ಕೆ ಎಂ ಸಿ ಆಕ್ಟ್ ಅಂತ B B M P act ಬರುತ್ತೋ ಆ ಕಾಯ್ದೆ ಪ್ರಕಾರ ಯಾವ ಕೆಲಸನೂ ಮಾಡ್ತಾ ಇಲ್ಲ ಸರ್. ಯಾರೇ ಎ ಡಬ್ಲ್ಯೂಗಳಾಗಲಿ, ಎ ಗಳಾಗಲಿ, ಜೆ ಜೆ ಸಿ ಆಗಲಿ, ಯಾರು ಕೆಲಸಗಳು ಮಾಡ್ತಾ ಇಲ್ಲ. ಯಾ ವಿತೌಟ್ ಪರ್ಮಿಷನ್ ಅಲ್ಲಿ ಬಿಲ್ಡಿಂಗ್ಗಳು ನಾಲ್ಕು ಫ್ಲೋರ್ ಐದು ಫ್ಲೋರ್ ಹೋಗ್ತಾನೆ ಇದೆ. ಅದನ್ನೆಲ್ಲ ಕಡಿವಾಣ ಹಾಕ್ಬೇಕಂದ್ರೆ ನೀವು ಎಲ್ಲ ಒಂದು ಸಭೆ ಕರೀರಿ, ನಿಮ್ ಗುಪ್ತ ಗುಪ್ತಚರ ಇಲಾಖೆಗಳು ಅಂತ ಇರುತ್ತಲ್ಲ, ಅದನ್ನ ಬೇರೆ ಕಡೆ ಮಾಡೋವಂಥದ್ದಲ್ಲ, ಇಲ್ಲಿ ಅಧಿಕಾರಿಗಳ ಮೇಲೆ ಮಾಡಿ ಸಿಕ್ಕಾಕೊಂತಾರೆ, ನಿಮ್ ಕೆಲಸಗಳೆಲ್ಲ ಸುಲಭ ಆಗುತ್ತೆ, ಸಾರ್ವಜನಿಕರಿಗೆ ಉಪಯೋಗ ಆಗುತ್ತೆ ಸರ್.
ಸರ್, ಇವಾಗ ಗ್ರೇಟರ್ ಬೆಂಗಳೂರು ಅಂತ ಹೇಳಿದ್ರಿ ಅಲ್ವಾ, ಗ್ರೇಟರ್ ಬೆಂಗಳೂರಿಂದ ಬೆಂಗಳೂರು ಏನಾದ್ರೂ ಹಿಂಗ್ ಇದು ಇದಾಗ್ತಿದೆಯಾ ಸರ್?
ಡೆವಲಪ್ಮೆಂಟ್ ಏನೂ ಆಗ್ತಿಲ್ಲ ಮೇಡಮ್, ಏನೂ ಇಲ್ಲ ಡೆವಲಪ್ಮೆಂಟ್.
ಡೆವಲಪ್ಮೆಂಟ್ ಏನು?
ಒಂದೇ ಒಂದು ಮಳೆ ಬಂದ್ರೆ ಒಂದೇ ಒಂದು ಮಳೆ ಬಂದ್ರೆ B B M P greater Bengaluru ಬಂಡವಾಳ ಏನಂತ ಗೊತ್ತಾಗ್ಬಿಡುತ್ತೆ, ಈ ಸರ್ಕಾರ ಇದು ಬಂಡವಾಳ ಏನಂತ ಗೊತ್ತಾಗ್ಬಿಡುತ್ತೆ. ನೀವು ಹೋಗಿ ಎಲ್ಲಾರ ಒಂದು ಮೂಲೆಗಳಿಗೆ ಹೋಗಿ ಈ ಲೆವೆಟ್ಗಳು ಬಿಟ್ಬಿಡಿ, ಈ Anjanadri layout, Srinidhi layout, R B layout, ಇಂಥ ಲೆವೆಟ್ಗಳು ಬಿಟ್ಬಿಡಿ, ಕಾಲೋನಿಗಳ ಕಡೆ ಹೋಗಿ, ಒಂದು ಊರುಗಳ ಕಡೆ ಹೋಗಿ, ಎಷ್ಟಿದೆ ಅಂದ್ರೆ ಒಂದು ಸೈಕಲ್ ಸಮೇತ ಹೋಗೋಕ್ಕಾಗಲ್ಲ, ಒಂದು ಸೈಕಲ್ ಸಮೇತ ಆ ರೋಡಲ್ಲಿ ಹೋಗಲ್ಲ, ಎಲ್ಲ ಪ್ಯಾಚ್ಗಳೇ. ಅದೇನು ಅಂತ ಹೇಳ್ತಾರೆ ಒಂದು ಒಳ್ಳೆ ಮಾತು, ಹಳೆ ಕಲ್ಲು ಹೊಸ ಬಿಲ್ಲು, ಈ ತರ ನಡೀತಿದೆ ಕೆಲಸ. ಅದಕ್ಕೆ ಅವರೇ ಬಿಲ್ಲು ಕೊಡ್ತಾರೆ, ಅವರೇ ಕೆಲಸ ಮಾಡಿಸ್ತಾರೆ, ಅವರೇ ಫೋಟೋ ಹೊಡಿತಾರೆ, ಎಲ್ಲ ಫೋಟೋಗೆ ಅಷ್ಟೇ. ಜಸ್ಟ್ ಒಂದು ಫೋಟೋ ಬಿಲ್ಗೆ ಒಂದು ಫೋಟೋ ಬೇಕು, ಆ ಫೋಟೋಗೆ ಎಷ್ಟು ಬೇಕೋ ಅಷ್ಟು ಮಾಡಿ ಮಾಡ್ತಾ ಇದ್ದಾರೆ. ಇದೆಲ್ಲ ಸಾರ್ವಜನಿಕರ ದುಡ್ಡನ್ನ ಲೂಟಿ ಮಾಡುವಂಥ ಕೆಲಸ ಮಾಡ್ತಾವ್ರೆ. ಅವರು ಹೇಳ್ತಿದ್ರು ಅವಾಗ ಕಾಂಗ್ರೆಸ್ಗಳು forty percent B J P, sixty percent B J P ಅಂತ. ಇವ್ರೇನ್ ಮಾಡ್ತಾವ್ರೆ, ಇವರು ಅದೇ ಪರ್ಸೆಂಟೇಜ್ ಯಾರೇನು ಚಾಚ ಏನಲ್ಲ, ಎಲ್ಲ ಯಾರೇ ಏನು ಮಾಡಿದ್ರೇನೋ ಬಡವರಿಗೆ ಬಡವ್ರ ಮೇಲೆ ಬ- ಬೀಳುವಂಥ ಬರೆ ಮೇಲೆ ಹೆಚ್ಚಿನ ಬರೆ ಬೀಳ್ತಾ ಇದೆ ಅಷ್ಟೇ. ಇವಾಗ ಪ್ರತಿಯೊಂದು ನೋಡಿ, ಇವಾಗ ಯಾವ್ದು ಕಮ್ಮಿ ಆಗಿದೆ ಮೇಡಮ್? ಹಾಲಿಂದ ಹೇಳಿ, ಪೆಟ್ರೋಲಿಂದ ಹೇಳಿ, ಗ್ಯಾಸಿಂದ ಹೇಳಿ, ಡಿಪೋ ರೇಷನ್ ಸಮೇತ ಹೇಳಿ ಮೇಡಮ್. ಈಗ ಏನೆಲ್ಲ ಕೊಡ್ತಿದ್ರು, ಈಗ ಬರೀ ಅಕ್ಕಿ ರಾಗಿ ಕೊಟ್ರೆ ಮುಗ್ದೈತ. ರಾಗಿನ ಮಣ್ಣನ ಮೇಲೂ ರಾಗಿ ಇದೆ, ಆ ರಾಗಿಗಿಂತ ಮಣ್ಣೆ ತೂಕ ಬರುತ್ತೆ, ಕಲ್ಲೇ ತೂಕ ಬರುತ್ತೆ. ಒಂದು ಮೂರು ಕೆ ಜಿನ ಐದು ಕೆ ಜಿನ ರಾಗಿ ಕೊಡ್ತಾರೆ. ಆದರೆ ಇದೊಂದು ಇನ್ನು ಇದ್ರ ಮಧ್ಯೆ ಇನ್ನೊಂದು ಮಾಡಿದ್ದಾರೆ, ಏನಂದ್ರೆ ಡಿಪೋಗಳಲ್ಲಿ ಎಲ್ಲ ಡಿಪೋಗಳಲ್ಲೂ ಐವತ್ತು ರೂಪಾಯಿ, ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಫಿಕ್ಸು ಫಿಕ್ಸು. ನಾವು ಕೇಳಿದ್ರೆ ನಮಗೆ ಮೇಂಟೆನೆನ್ಸ್ ಆಗಬೇಕು, ಹುಡುಗನಿಗೆ ಸಂಬಳ ಕೊಡಬೇಕು, ಅಂಗಡಿ ಬಾಡಿಗೆ ಕಟ್ಟಬೇಕು ಅಂತ ಹೇಳ್ತಾರೆ. ಇದು ಮತ್ತೆ ಫ್ರೀ ಎಲ್ಲಿ ಬಂತು? ಒಂದು ರೂಪಾಯಿ ಕೊಟ್ಟರೆ ದುಡ್ಡು ಅಲ್ಲ ಮೇಡಮ್ ಸಾರ್ವಜನಿಕರದು, ಆ ದುಡ್ಡು ಎಲ್ಲೋಗುತ್ತೆ? ಎಲ್ಲ ಕೇಳ್ಬೇಕು ಮೇಡಮ್. ತುಂಬಾನೇ ನಾವು ಸಂಘಟನೆಯವರಾಗ್ಬಿಟ್ಟು ಜಾಸ್ತಿ ಕೇಳಕ್ ಹೋದ್ರೆ ಯಾರೋ ನಮ್ಮ ವಿರೋಧ ಮಾತಾಡ್ತಾವ್ರೆ ಅಂತ ತಿಳ್ಕೊಂತಾರೆ. ದಯವಿಟ್ಟು ಯಾರು ತಪ್ಪು ತಿಳ್ಕೊಂಬೇಡಿ. ನಾನು ಸಾರ್ವಜನಿಕರ ಪರವಾಗಿ, ಪ್ರತಿಯೊಬ್ಬರು ನೊಂದಂತ ಜನಗಳ ಪರವಾಗಿ ಮಾತಾಡ್ತಿದ್ದೀನಿ.
ಸರ್, ಇವಾಗ ರೇಷನ್ ಅಂತ ಅಂದ್ರಿ ಅಲ್ವಾ, ಇವಾಗ ಬಿ ಪಿ ಎಲ್ ಕಾರ್ಡ್ಗೆ ಏನಾದ್ರೂ ಜಾತಿ ಗಣತಿದು ಬಿ ಪಿ ಎಲ್ ಕಾರ್ಡ್ನ ರದ್ದು ಮಾಡೋದಕ್ಕೆ ಏನಾದ್ರು ಜಾತಿ ಗಣತಿ ಮಾಡ್ತಾ ಇದಾರೆ?
ಇರ್ಬೋದು ಮೇಡಮ್, ಹಂಡ್ರೆಡ್ ಪರ್ಸೆಂಟ್ ಇದೆ. ಈಗ ಯಾರ ಮನೇಲಿ ಕಾರ್ ಇಲ್ಲ, ಯಾರ ಮನೇಲಿ ಟೂ ವೀಲರ್ ಇಲ್ಲ, ಎಲ್ಲ ಮುಂದೆ ಬನ್ರಿ ಅಂತಾರೆ. ಎಲ್ಲ ಮುಂದೆ ಬರೋಣ ಅಂತ ಎಲ್ಲೋ ಸಾಲನೋ ಸೋಲನೋ ಮಾಡಿ ಒಂದು ಕಾರು ಒಂದು ಟೂ ವೀಲರ್ ತಗೊಂತಾರೆ. ಟೂ ವೀಲರ್ ಇದ್ದ ಮಟ್ಟಿಗೆ ಮನೇಲಿ ಟಿವಿ ಇದೆ, ರೇಷನ್ ಕಾರ್ಡ್ ಕೆಲಸ ಮಾಡ್ತಾರೆ ಅಂದ್ರೆ ಟಿವಿ ರೇಷನ್ ಕಾರ್ಡ್ಗೆ ಏನು ಸಂಬಂಧ? ಟಿವಿ ತಿನ್ನುತ್ತಾಕಿ, ಅದು ಕಾರ್ ತಿನ್ನುತ್ತಾಕಿ ಹೇಳಿ ಏನು ಅದರಿಂದ ಏನು ಉಪಯೋಗ? ಆಮೇಲೆ ಇನ್ನೊಂದು ಏನು ಮಾಡೋದು, ಆಯಾ ಜಾಗದಲ್ಲಿ ಅಲ್ಲಲ್ಲೇ ರೇಷನ್ ತಗೊಬೇಕು ಅಂತ ಇತ್ತು ಮೊದಲು. ಈಗ ಏನು ಮಾಡೋದು, ಎಲ್ಲಿ ಯಾರು ಬೇಕೋ ಆನ್ಲೈನ್ ತಗೊಬೋದು ಅಂತ ಬಂದ್ಬಿಡ್ತು. ಡಿಪೋಗಳಲ್ಲಿ ಕಿತ್ತಾಡ್ತಾರೆ ಮೇಡಮ್, ಜ ಜನಗಳು ಒಬ್ರಿಗೊಬ್ರು ಕಿತ್ತಾಡ್ತಾವ್ರೆ. ಎಲ್ಲಿ ಇರೋರು ಯಾವುದು ಕನಕಪುರದಲ್ಲಿ ಇರೋರು ಬಂದು ಬೆಂಗಳೂರಲ್ಲಿ ತಗೊಂತಾರೆ, ಬೆಂಗಳೂರಾಗಿರೋರು ಬಂದು ಇನ್ನೊಂದು ಊರಲ್ಲಿ ತಗೊಂತಾರೆ. ಅವಾಗ ಏನಾಗುತ್ತೆ, ಅಲ್ಲಿ ನಮ್ಗೆ ಫಸ್ಟ್ ಕೊಡ್ರಿ, ಅವ್ರು ಯಾರೋ ಊರಿಗೆ ಕೊಡ್ತೀರ ಅಂತ ಆ ಲೋಕಲ್ ಇರೋ ಗಲಾಟೆ ಮಾಡ್ತಾರೆ. ಇದೆಲ್ಲ ಯಾಕೆ ಬೇಕು? ಈ ಸರ್ಕಾರ ಮಾಡಿರೋದು ಕೆಲಸಗಳೇ ಇದೆ, ಇದೇ ಮಾಡಿರೋದು. ನೀವು ನೀವು ಹೆಂಗಾನ ಕಿತ್ತಾಡ್ತಾ ಇರಿ, ನಮ್ಮ ವಿಧಾನಸೌಧ ಕಲ್ಲು ಕೋಟೆನಲ್ಲಿ ಭದ್ರವಾಗಿರ್ತೀನಿ ಅಂತೇಳಿ ಅಜೆಂಡವಾಗಿ ಕೂತವ್ರು.